ಇನ್ನು ಡಿಸಿಎಂ ಡಿಕೆಶಿ ಅವರ ತವರು ಕ್ಷೇತ್ರದಲ್ಲಿ ಔಷಧಿಗಳ ಕೊರತೆ ಉಂಟಾಗಿದೆ. ರಾಮನಗರ ಜಿಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆ ಇರೋದ್ರಿಂದ, ಔಷಧಿಗಳ ಕೊರತೆಯಿಂದ ರೋಗಿಗಳ ಸ್ಥಿತಿ ಚಿಂತಾಜನಕವಾಗಿದೆ. ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಡಿಸಿಎಂ ಡಿಕೆಶಿ ತವರು ಕ್ಷೇತ್ರದಲ್ಲಿ ಔಷಧಿಗಳ ಕೊರತೆ, ರಾಮನಗರ ಜಿಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆ ಉಂಟಾಗಿದೆ. ಔಷಧಿಗಳ ಕೊರತೆಯಿಂದ ರೋಗಿಗಳು ಪರದಾಡುವಂತಹ ಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ವೈದ್ಯರು ಬರೀತಕ್ಕಂಥ ಔಷಧಿ ಲಭ್ಯವಿಲ್ಲದೆ ಹೊರಗಡೆ ಖರೀದಿ ಮಾಡ್ತಕ್ಕಂಥ ಪರಿಸ್ಥಿತಿ ಅಲ್ಲಿನ ಜನಗಳಿಗೆ ಬಂದೊದಗಿದೆ. ಔಷಧಿಗಳನ್ನು ಸರಬರಾಜು ಮಾಡುವಂತೆ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ಹೊರಗಡೆ ಔಷಧಿಗಳ ಖರೀದಿಗೆ ಅಗತ್ಯ ಕ್ರಮ ಕೈಗೊಳ್ತಾ ಇದ್ದೇವೆ. ರಾಮನಗರದಲ್ಲಿ DHO doctor Niranjan ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್ ಅವರು ಜಗದೀಶ್ ಐಜೂರು ಸಾರ್ವಜನಿಕರು ಅವರು ಕೂಡ ಮಾತನಾಡಿದ್ದಾರೆ. ಅದರ ಜೊತೆಗೆ ಡಾಕ್ಟರ್ ನಿರಂಜನ್ DHO ಕೂಡ ಮಾತನಾಡಿದ್ದಾರೆ. ಆರ್ಮ್ಯಾಕ್ಸ್ ಕನ್ನಡದೊಂದಿಗೆ ಕೇಳಿಸ್ಕೊಳ್ಳಿ.
ಈಗ ನಮ್ಮ ಡಿಸ್ಟ್ರಿಕ್ಟಲ್ಲಿ ಯಾವುದೋ ಅಂತ ಔಷಧಿ ಕೊರತೆ ಕಂಡು ಬರ್ತಿಲ್ಲ. ಈಗ ಉದಾಹರಣೆಗೆ ನಮ್ಮ ಮೇಜರ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಲಿ ಆ್ಯಸ್ ಆನ್ ಟುಡೇ ಈಗ ನಾನು ಆನ್ಲೈನ್ ಚೆಕ್ ಮಾಡಿದಾಗ ಹತ್ತತ್ರ ಒಂದು 510 ಡ್ರಗ್ಸ್ ಇದೆ. ಸೊ ಆ್ಯಸ್ ಆನ್ ಟುಡೇ ನಮ್ಗೆ ಇನ್ನೂ ಅಟ್ಲೀಸ್ಟ್ 1.5-2 ತಿಂಗಳ ತನಕ ನಮ್ಗೆ ಯಾವುದೇ ತೊಂದರೆ ಇಲ್ಲ, ಸಫಿಷಿಯೆಂಟ್ ಡ್ರಗ್ಸ್ ಇದೆ. ಇಲ್ಲ, ಇದಲ್ಲದೆ ನಮ್ಮ ಹತ್ರ ABRK ಮತ್ತು ARS funds ಇರುತ್ತೆ. In case of any emergency ಬೇರೆ ಡ್ರಗ್ಸ್ ಬೇಕಂದರೆ ಅದರಲ್ಲೂ ಸಹ ನಾವು ನಮ್ಮ ಪೇಷಂಟಿಗೆ ತೊಂದರೆ ಆಗದಂಗೆ ನಾವು ಮ್ಯಾನೇಜ್ ಮಾಡ್ತಾಯಿದ್ದೀವಿ. ಇಲ್ಲ, ನಮ್ಮಲ್ಲಿ ಆ್ಯಸ್ ಆನ್ ಟುಡೇ ಕೊರತೆ ಇಲ್ಲ. ನಮ್ಗೆ ಇನ್ನೂ ಮಿನಿಮಮ್ 1.5-2 ತಿಂಗಳ ತನಕ ನಮ್ಮ ಹತ್ರ ಸಫಿಷಿಯೆಂಟ್ ಡ್ರಗ್ಸ್ ಇದೆ, ನಡೀತಾ ಇದೆ. ಇಲ್ಲ, ಇಲ್ಲ. ಇಲ್ಲಿ ಒಂದು ಏಜೆನ್ಸಿ ಅಂತ ಏನು ಸಪ್ರೇಟ್ ಇಲ್ಲ, ಎಲ್ಲ ಕಡೆ ಏನಿದೆ ಅದೇ ಥರ.
ಪರ್ಟಿಕ್ಯುಲರ್ ಡ್ರಗ್ಸ್ ನಮ್ಮಲ್ಲಿ ಕಮ್ಮಿ ಇದೆ ಅನ್ನುವಂಥದ್ದು ಯಾವುದು ಇಲ್ಲ.
ಇಲ್ಲ, ಆ ಥರ ಇದ್ದರೆ ಏನಾಗ್ತದೆ, ನಮ್ಮ ಹತ್ರ ABRK RS funds ಇರ್ತದಲ್ಲ, ಇಮಿಡಿಯೇಟ್ ಪರ್ಚೇಸ್ ಮಾಡೋಕ್ಕೆ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಸರ್ಜನ್ ಆಗ್ಬೋದು, ಸಂಬಂಧಪಟ್ಟ AM ಒಂದು ಅಲ್ಲೇ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಆಫೀಸರ್ ಆಗ್ಬೋದು, ಅವ್ರು ಅಲ್ಲೇ ಪರ್ಚೇಸ್ ಮಾಡಿಕೊಂಡು ನಡೀತಾ ಇದೆ. ನಮ್ಮಲ್ಲಿ ಯಾವುದು ತೊಂದರೆ ಕಾಣ್ತಾ ಇಲ್ಲ.
But patient.
ಅದನ್ನು ಸ್ಟ್ರಿಕ್ಟಾಗಿ ಹೇಳಿದ್ವಿ, ಹೊರಗಡೆ ಬರೀಬಾರ್ದು ಅಂತೇಳಿ. ಕೇಸ್ ಹಂಗೆ ಎಮರ್ಜೆನ್ಸಿ ಇದ್ರೂ ಅವ್ರು ತಮ್ಮದೇ ABRK ಫಂಡ್ಸಲ್ಲಿ ತರಿಸ್ಕೊಡೋಕೆ ಹೇಳಿದ್ವಿ, ಯಾವ್ದಾದ್ರು ಬೇರೆ ಡ್ರಗ್ಸ್ ಬೇಕಂತ.
ರಾಜ್ಯಾದ್ಯಂತ ಈ ಏನು ಔಷಧಗಳನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡಬೇಕು ಅಂತ ಹೇಳಿ ಕಾನೂನು ತಂದಿದ್ದಾರೆ, ಎಲ್ಲೂ ಕೂಡ ಹೊರಗಡೆ ಚೀಟಿ ಬರೀಬಾರ್ದು ಅಂತ. ಆದರೆ Karnataka ದ ಎಲ್ಲ ಜಿಲ್ಲೆಗಳು ಕೂಡ ಹಾಸ್ಪಿಟ್ಲ್ಗಳಲ್ಲಿ ಮೆಡಿಸಿನ್ ಸಿಗ್ತಾ ಇರ್ಬೋದು.
ಆದರೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಮೆಡಿಸನ್ನು ಪೂರೈಕೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ, ಆದರೂ ಕೂಡ ಹೊರಗಡೆ ಬರಿತಾ ಇದ್ದಾರೆ. ಇಲ್ಲಿ ಮೆಡಿಸನ್ನು ಇದೆ ಅಂತ ಹೇಳ್ತಾರೆ, ನಾವು ಹೋಗಿ ಎಲ್ಲ ವಿಚಾರ ಮಾಡಿದಾಗ ಮೆಡಿಸನ್ ಇದೆ, ನಾವೇನು ಹೊರಗಡೆ ಬರೆಯಲ್ಲ ಅಂತಾರೆ. ನೀವು ಸಾರ್ವಜನಿಕವಾಗಿ ಎಲ್ಲರನ್ನೂ ವಿಚಾರ ಮಾಡ್ಬೋದು. ಪ್ರತಿಯೊಬ್ಬರು ಚೀಟಿ ಇಟ್ಕೊಂಡು ಹೊರಗಡೆ ಮೆಡಿಕಲ್ಗೆ ಹೋಗ್ತಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಮೆಡಿಸನ್ ಇದೆ ಅಂತ ಹೇಳ್ತಾರೆ, ಅದು ಕೊಡ್ತಾ ಇಲ್ಲ. DHO ಬರೀ ಸುಳ್ಳು ಹೇಳುವಂಥದ್ದು, DS ಕೂಡ ಜವಾಬ್ದಾರಿ ತಗೋತಾ ಇಲ್ಲ. ಈ ರಾಮನಗರ ಜಿಲ್ಲಾಸ್ಪತ್ರೆಯಲ್ಲಿ ಸಾಕಷ್ಟು ಅವ್ಯವಹಾರಗಳಿದ್ದಾವೆ. ಅದ್ರ ಜೊತೆಗೆ ಮೆಡಿಸನ್ ವಿಚಾರದಲ್ಲಿ ಮಾತ್ರ ಬಹಳ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೀತಾ ಇದೆ. ಹೊರಗಡೆನೆ ಬರೀತಾರೆ, ಯಾವುದೇ ಮೆಡಿಸನ್ ಕೂಡ ಹಾಸ್ಪಿಟಲ್ ಕೊಡೋದಿಲ್ಲ. ಸ್ಟಾಕ್ ಇದೆ ಆದ್ರೂ ಕೊಡೋದಿಲ್ಲ. ಅದೇನು ಹೊರಗಡೆ ಮಾರ್ಕೋತವ್ರೋ ಇಲ್ಲ ಮಡಿಕೋತವ್ರೋ ಅದು ಏನು ಮಾಡ್ತಾವ್ರೋ ಅಂತ ನಮ್ಗೆ ಮಾಹಿತಿ ಇಲ್ಲ. ಈ ಕೂಡಲೇ ಈ ಏನು DHO ಇದ್ದಾರೆ, ಆ ಡಿಸ್ಟ್ರಿಕ್ಟ್ ಸರ್ಜನ್ ಇದ್ದಾರೆ, ಈ ಕೂಡಲೇ ಕ್ರಮ ವಹಿಸ್ಬೇಕು. ರಾಜ್ಯ ಸರ್ಕಾರ ಕ್ರಮ ವಹಿಸ್ಬೇಕು. ಕಣ್ಣು ಒರೆಸೋ ತಂತ್ರ ಮಾಡ್ತಾ ಇದ್ದಾರೆ. ಇವತ್ತು ಆರೋಗ್ಯ ಸಚಿವರು ಕೂಡ ಯಾವುದೇ ರೀತಿ ನಮ್ಮ ಔಷಧ ಯಾವುದೇ ರೀತಿ ಕೊರತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾಧ್ಯಮಗಳ ಮುಂದೆ ಬಂದು ನೋಡದೆ ಅವರು ವಾಸ್ತವ ನೋಡ್ಬೇಕು, ಅರ್ಥ ಮಾಡ್ಕೋಬೇಕು. ಇವತ್ತು ರಾಮನಗರದಂಥ ಜಿಲ್ಲಾಸ್ಪತ್ರೆಯಲ್ಲಿ ಔಷಧಗಳು ಸಿಗ್ತಾ ಇಲ್ಲ, ರೋಗಿಗಳು ಹೊರಗಡೆ ಹೋಗಿ ಔಷಧಿ ತರೋ ಪರಿಸ್ಥಿತಿ ಇದೆ. ಯಾವುದೇ ಕಾಯಿಲೆಗೂ ಕೂಡ, ಸಣ್ಣ ಪುಟ್ಟ ಕಾಯಿಲೆಗಳು ಕೂಡ ಮೆಡಿಸಿನ್ ಸಿಗೋದಿಲ್ಲ, ಔಷಧಿ ಸಿಗೋದಿಲ್ಲ.
ಈ ಕುರಿತು ರಾಮನಗರ ರಿಪೋರ್ಟರ್ ಆಗಿರತಕ್ಕಂಥ ಅಭಿಷೇಕ್ ಅವರು ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ. ಎಸ್ ಅಭಿಷೇಕ್, ಈಗ DCM ಅಂದ್ರೆ ಉಪಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲೇ ಈ ರೀತಿ ಔಷಧಿಗಳ ಕೊರತೆ ಆದ್ರೆ ಇನ್ನು ಬೇರೆ ಕಡೆ ಹೇಗೆ? ಅಂದ್ರೆ ಅಲ್ಲಿನ ಜನ ಏನು ಹೇಳ್ತಾರೆ? ಈಗ ಯಾರೋ ಒಬ್ರು ಮಾತನಾಡಿದ್ದಾರೆ ಆರ್ ಮ್ಯಾಕ್ಸ್ನೊಂದಿಗೆ, ಅವ್ರು ಹೇಳ್ತಿರೋದು ಔಷಧಿಗಳು ಆಸ್ಪತ್ರೆಯಲ್ಲಿ ಇದ್ರೂ ಕೂಡ ಅವರು ಯಾರಿಗೂ ಕೂಡ ಕೊಡ್ತಾ ಇಲ್ಲ, ಹೊರಗಡೆ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಏನಿದು ಅವ್ಯವಸ್ಥೆ, ಏನ್ ನಡೀತಾ ಇದೆ, ಜನ ಏನ್ ಹೇಳ್ತಾರೆ, ಅಲ್ಲಿನ DHO ಏನ್ ಹೇಳ್ತಿದ್ದಾರೆ ಅಂತ?
ಪ್ರಮೋದ್, ಖಂಡಿತವಾಗ್ಲೂ ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದಲ್ಲೂ ಕೂಡ ಔಷಧಿಗಳ ಕೊರತೆ ಇದೆ ಅನ್ನುವಂಥದ್ದು ಸಾರ್ವಜನಿಕರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ಸ್ಥಳಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿನ ಸಾರ್ವಜನಿಕರು ಆರೋಪ ಮಾಡ್ತಾ ಇರೋದೇನು ಅಂತಂದ್ರೆ, ಔಷಧಿಗಳಿದ್ರೂ ಕೂಡ ಹೊರಗಡೆ ಕೊಡುವಂತಹ ಪದ್ಧತಿಯನ್ನ ಇಟ್ಕೊಂಡಿದ್ದಾರೆ. ಯಾವುದೇ ಮಾತ್ರೆ ಖರೀದಿ ಮಾಡ್ಬೇಕಾದ್ರೂ ಹೊರಗಡೆನೆ ಹೋಗಿ ಅಂತ ಹೇಳಿ ವೈದ್ಯರು ಹೇಳ್ತಾರೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಜೊತೆ ಜೊತೆಗೆ ಇದು DCM ತವರು ಜಿಲ್ಲೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂತಹ ಕೊರತೆ ಇಲ್ಲ ಅಂತ ಎಲ್ಲರೂ ಕೂಡ ಅನ್ಕೊಂಡಿರ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಮಸ್ಯೆ ಇಲ್ಲಿ ಕೂಡ ಸಾಕಷ್ಟು ಎದುರಾಗಿರುವಂತದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಔಷಧಿ ಇಲ್ಲ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ಔಷಧಿಗಳನ್ನ ಹೊರಗಡೆ ತಗೊಳ್ಳಿ ಅನ್ನುವಂಥದ್ದು ತಾಕೀತನ್ನ ವೈದ್ಯರು ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ DHO ಅವರು ಹೇಳ್ತಾ ಇರುವಂತದ್ದು, ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಕೊರತೆ ಇಲ್ಲ, 1.5 ತಿಂಗಳು 2 ತಿಂಗಳಿಗಾಗುವಷ್ಟು ಔಷಧಿಗಳು ಈಗಾಗಲೇ ನಮಗೆ ಲಭ್ಯವಿರುವಂತದ್ದು. ಜೊತೆಗೆ ಔಟ್ಸೋರ್ಸ್ ನಿಂದ ಕೂಡ ನಾವು ಎಮರ್ಜೆನ್ಸಿಗೆ ತರಿಸ್ಕೊಂಡು ಯಾವುದೇ ರೀತಿಯಾದಂತಹ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಔಷಧಿಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಮೂಗಿಗೆ ತುಪ್ಪ ಸುರಿಯುವಂತ ಕೆಲಸವನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ರೆ, ಇಲ್ಲಿ ಸಾಕಷ್ಟು ಸಾರ್ವಜನಿಕರು ಮತ್ತೆ ರೋಗಿಗಳು ಆರೋಪ ಮಾಡ್ತಾ ಇರೋದು, ಇಲ್ಲಿ ಯಾವುದೇ ರೀತಿಯಾದಂತಹ ಔಷಧಿಗಳನ್ನ ಕೊಡ್ತಾ ಇಲ್ಲ. ದೊಡ್ಡ ಮಟ್ಟದ ಒಂದು ಜಿಲ್ಲಾಸ್ಪತ್ರೆ ಇದೆ, ಆದ್ರೆ ಇಲ್ಲಿ ಔಷಧಿಗಳ ಕೊರತೆ ಕೂಡ ಇದೆ. ಜೊತೆ ಜೊತೆಗೆ ಟ್ರೀಟ್ಮೆಂಟ್ಗಳು ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಡಿಸಿಎಂ ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಎದುರಾದ್ರೆ ಬೇರೆ ಕಡೆ ಇನ್ಯಾವ ಮಟ್ಟಕ್ಕೆ ಇರಬಹುದು ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ ಆಗಿರುವಂತದ್ದು. ಪ್ರಮುಖ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅಭಿಷೇಕ್.